ಹಲಿ ನಡಿ ನಡಿ, ಏ ಏ ನಿನ್ನ ನಡಿ ಹಲಿ. ಗೌಡ್ರ, ಮತ್ತು ಸುತ್ತಮುತ್ತ ಊರಂಕರು ಹುಡುಕಿದ್ವಿ, ಗೌಡ್ ಶನಿಯಾರ ಎಲ್ಲೂ ಸಿಗಲಿಲ್ಲ. ಇನ್ನು ಮತ್ತು ಎತ್ತಾಗ ಹೋಗುದಂತ ಸುಮ್ಮನೆ ಊರ ಕಡೆ ಹೋಗ್ಬಿಡೋಣನ್ರಿ. ಅದು ಹೆಂಗಾಗತ್ಲೇ ರಂಗ, paaru ನ ಕರ್ಕೊಂಡು ಹೋಗೋ ಮಟ ಆ ಮನೆ ಹೊಸ್ಲ ತುಳಿಯಂಗಿಲ್ಲ ನಾನು. ನನ್ನ ಹೆಂಡತಿ ನಾನು ಕೂಡ ಕರ್ಕೊಂಡು ಹೋಗವನ. ಎಷ್ಟಂತ ಹುಡುಕ್ಯಾಡ್ತೀರಿ, ಎಲ್ಲೆಂತ ಹುಡುಕ್ಯಾಡ್ತೀರಿ? ನಾವು ಎಲ್ಲ ಹುಡುಕ್ಯಾಡಿದ್ವಿ. ಆ ಇನ್ನು ಎತ್ತಾಗ ಹೋಗುದು, ಎಲ್ಲಿ ಹುಡುಕ್ಯಾಡೋದು, ಊರು ಯಾರು ಎಲ್ಲ ಅಲದ್ವಿ, ಎಲ್ಲಾರನ್ನೂ ಕೇಳಿದ್ವಿ, ಯಾರೂ ಇಲ್ಲ ಅಂತಾರ್ರಿ. ಎಲ್ಲೇನಾರ ಜನ್ಮಕ್ಕೆ ಏನಾರ ಮಾಡ್ಕೊಂಡಾರ ಏನು ಗೌಡ್ ಶನಿಯಾರ? ಆ ಮಾತನ್ನಕ್ಕೆ ಹೋಗ್ಬೇಡ, ಯಾಕಂದ್ರೆ ನನ್ನ ಹೆಸ್ರು ಕಾಳು ಗಟ್ಟಿವಾಣಿಕಿ, ಅಂಥ ತಪ್ಪು ಎಂದೂ ಮಾಡಂಗಿಲ್ಲಕಿ. ಜನ್ಮಕ್ಕೆ ಏನಾರ ಮಾಡ್ಕೊಳುವಷ್ಟು ತಿಳುವಳಿಕೆ ಏನಿಲ್ಲ. ನನ್ನ ಹೆಸ್ರು ಕಾಳಿಗೆ ನಮ್ಮ ಮನ್ಯಾನ ಮಾತಿಗೆ ತ್ರಾಸು ಭಾಳಾಗಿ ಮನೆ ಬಿಟ್ಟು ಹೋಗ್ಯಾಳ ಆಕಿ. ಸಿಗ್ತಾಳ ರಂಗ, ಆಕಿ ಎಲ್ಲಿ ಹೋಗಂಗಿಲ್ಲ, ಸಿಗ್ತಾಳ, ನನಗೆ ಗೊತ್ತೈತಿ, ನನ್ನ ಮನಸ್ಸು ಹೇಳಾಕತ್ತತಿ. ನೀನು ನಾನು ಕೂಡ ಯಾಕೆ ಅಲ್ದಾಡ್ತಿ? ನಾನು ನನ್ನ paaru ನ ಹುಡುಕೊಂತ ಹೊಕ್ಕಿನಂತ, ನೀನು ಊರಿಗೆ ಹೋಗ್ಬಿಡು. ನೀನು ಹೆಂಡ್ತಿದಾಳ, ಆ ಮಗು ಐತಿ, ನನ್ನ ಸಂಬಂಧ ನೀ ಯಾಕೆ ಅಲ್ಲಿ ಮಾರಿಗತೆ ಅಡ್ಡಾಡ್ತಿ? ಗೌಡ್ರ, ಈ ಬದುಕು ಕೊಟ್ಟವ್ರ ನೀವು. ಕಷ್ಟ ಕಾಲದಾಗ ನಾನು ನಿಮ್ಮ ಕೂಡ ಇರ್ಬೇಕಾದದ್ದು ನನ್ನ ಕರ್ತವ್ಯ. ನಾನು ನಿಮ್ಮ ಕೂಡ ಇರ್ತೇನೆ ರೀ. ನನ್ನ ಹೆಂಡ್ತೀರಿ ಏನು ಹೇಳ್ಯಾಳ್ರಿ, ಗೌಡ್ ಶನಿಯಾರು ಹುಡುಕೊಂಡ ಕರ್ಕೊಂಬರ್ರಿ ಅಂತೇಳಿ. ಗೌಡ್ರ, ನೀವು ಚಂದ ಊಟ ಪಾಟ ಮಾಡಿಲ್ಲ ಏನಿಲ್ಲ, ಹೆಂಗಾಗಿರ್ ನೋಡಿ ನೀವು. ಹೊಟ್ಟಿಗೆ ಏನಾರ ತಿನ್ಬೇಕ್ರಿ ಗೌಡ್ರ ನೀವು. ನನಗೇನು ಬ್ಯಾಡ್ಲೆ, ನನ್ನ ಹೆಸ್ರು ಕಾಳು ಸಿಗ್ಬೇಕಾಗೈತಿ. ಆಕಿ ಸಿಗೋ ಮಟ ನನಗೇನೇನು ಬ್ಯಾಡ. ಕಡಿಕ ನಂದು ಜೀವ ಇಲ್ಲೇ ಹೋದ್ರೂ ಪರವಾಗಿಲ್ಲ. ಗೌಡ್ರ ಬಿಡ್ತನ್ರಿ, ಈ ಮಾತು ಮಾತಾಡಕ್ಕೆ ಹೋಗ್ಬೇಡ್ರಿ.
ಯಪ್ಪಾ ದೇವ್ರ, ಒಳೇ ಬಂದ್ಯಾನ ಇವತ್ತು ಪ್ಯಾಟಿಗೆ. ಈ ನಗ ಒಂದು ಮುರಿತು, ಮುರಿದಿದ್ದಕ್ಕೆ ನಡ್ಕೊಂತ ಹೋಗುವಂಥದ್ದಾತ್ ನೋಡ್ ನನಗೆ. ಇನ್ನೂ ಅಷ್ಟು ದೂರ ನಡಿಬೇಕು, ನಮಗರ ನಡಿಯಕ್ ಆಗಂಗಿಲ್ಲ. ಇಲ್ಲಿ ಯಾವ್ದೋ ಬಂಡಿ ಹೊಂಟೈತಿ, ತಡಿ ಕೇಳ ಕೇಳ್ತೀನಿ, ಊರ್ ಮಠ ಬಿಡ್ತಾರ ಏನು? ಆದ್ರೆ ಇವ್ರು ನಮ್ಮ ಊರಾರಲ್ಲ, ಕೇಳಾಕಿ ನಮ್ಮಪ್ಪನ ಮನಿ ಗಂಟು ಹೋತ ಮುಂದಿನ ಊರಿಗೆ ಹೊಂಟಿರ್ಬೇಕು. ನಾನು ಅಳಿ ಅಲ್ಲಿ ಇಳಿಸಿ ಹೊಕ್ಕರ. ನಿಂದ್ರಸರಿಪ್ಪ ಒಂದಿಟ ಗಾಡಿನ. ಏನಪ್ಪ, ಇಲ್ಲೇ ನಮ್ಮೂರ ಹತ್ರನ ಐತಿ, ಒಂದಿಟ ನಾನು ಅಲ್ಲಿ ಮಠ ಇಳಿಸ್ಬಿಡ್ತೀಯಪ್ಪ. ನನ್ನ ಬಂಡಿ ನಗ ಮುರಿದು ಬಿಡ್ತು, ಹಿಂಗಾಗಿ ಗಾ ನಡ್ಕೊಂತ ಹೋಗುವಂಥ ಪರಿಸ್ಥಿತಿ ಬಂತು. ಹೊತ್ತು ಬೇರೆ ಮುಣ್ಗಾಕ್ ಬಂದೈತಿ. ಒಂದಿಟ ನಮ್ಮೂರ್ ಮಠ ಬಿಟ್ಟು ಬಿಡ್ತೀರೇನಪ್ಪ?
ನಾವು ಬೇರೆ ಕೆಲ್ಸದ ಮ್ಯಾಗ ಹೊಂತೀವಿ ಆಡ್ರಿ ಹಿರಿಯರು, ಮತ್ತು ನೀವು ಯಾವ್ದಾರ ಚಕ್ರಿ ಬರ್ತಾವ ಹತ್ತಿ ಹೋರಿ.
ಏ ಹಂಗತಿ ಅನ್ಬೇಡ, ನಮಗೂ ವಯಸ್ಸಾಗೈತಿ, ಮೊಣಕಾಲ್ ಗಡ್ಡಿ ಹಿಡ್ಕೊಂಡ್ಬಿಟ್ಟಾವು, ಕೈ ಮುಗಿತೇನೋ. ಹೊತ್ತೊಂದು ಭಾಳ ಆಗೈತಿ, ಇಲ್ಲಿ ಕತ್ಲಾತಂದ್ರ ಕಳ್ರ ಕಾಕರ ಭಾಳಪ್ಪ, ಮತ್ತೆ ಯಾರು ಬಡದು ಹೋಗ್ದಾರ. ಕೈ ಮುಗಿತೇನ್ರಪ್ಪ, ಒಂದಿಟ ನಮ್ಮ ಊರ್ ಮಠ ಬಿಟ್ಟು ಬಿಡ್ರಲ್ಲ ನನ್ನ.
ಏ ಆಗಂಗಿಲ್ರಿ. ರಂಗ ಪಾಪ ಇಷ್ಟೊಂದು ಕೇಳಾಕತ್ತಾರ, ನಡಿ ಊರ್ ಮಠ ಬಿಟ್ಟು ಬರೋಣ. ಗೌಡ್ರ ಯಾರು ಅದಾರ ಏನು? ಹ್ಞೂ ಸುಮ್ಮನೆ ಹತ್ತಿಸ್ಕೊಂಡ್ಬಿಟ್ವಿ, ಏನು ಕಿನಾರ ಮಾಡಿದ್ರೆ ಏನು ಮಾಡೋದು ನೋಡುದಾರ್ಯಾಗ. ನಮ್ಮ ಕಡೆ ಏನೈತಪ್ಪ, ಆಬಾಬಾ ಅಂದ್ರೆ ಒಂದಿವ್ಸ ರೊಕ್ಕ ಅದಾವು, ಈಸ್ಕೊಂಡಾರ ಅಷ್ಟ ಅಲ್ಲ. ನಮ್ಮ ಕಡೆ ಏನೈತಿ? ಆದ್ರೆ ಆ ಮನುಷ್ಯನ ಮಕ ನೋಡಿದ್ರೆ ಹಂಗತಿ ಕಾಣಂಗಿಲ್ಲ. ಆ, ನಡಿ ಬಿಟ್ಟು ಬರೋಣ. ನೋಡು, ಒಬ್ರಿಗೊಬ್ರು ಸಹಾಯ ಮಾಡ್ಬೇಕು. ಮನುಷ್ಯ ಆಗಿ ಹುಟ್ಟಿಂದ ನಮಗವರು ಅವ್ರಿಗೆ ನಾವು ಆಗ್ಬೇಕಪ್ಪ. ಆತು ಬರ್ರಿ, ಹತ್ತು ಕುಂತ್ಕೊ ಬರ್ರಿ.
ಉಶ್ಯಪ್ಪ, ಪುಣ್ಯ ಬಂತಪ್ಪ ನಿಮಗ.
ನಮ್ಗೆ ಇತ್ತಾಗಿಂದು ದಾರಿ ಗೊತ್ತಿಲ್ಲ, ನೀವು ಹೇಳ್ರಿ ನಿಮ್ಮ ಊರ್ ದಾರಿಗೆ ಎತ್ತ ಹೋಗ್ಬೇಕು.
ಹ್ಮ್ ಹಿಂಗ ಸೀದಾ ಹೋಗ್ಬಿಡಪ್ಪ, ಏನ್ ಒಂದ್ ಮೂರ್ ನಾಲ್ಕು ಮೈಲ್ ಐತಿ ಅಟ್ಟ.
ಹ್ಞೂ ಆಯ್ತು ಹೇಳ್ರಿ.
ಅಂದಂಗ ಹ್ಮ್ ನೀವು ಯಾವ ಊರಿಗೆ ಹೊಂಟ್ರಪ್ಪ?
ನಾವು ಯಾವ ಊರಿಗೆ ಹೊಂಟಿವಿ ಅನ್ನೋದು ನಮ್ಗೆ ತಿಳಿಯವಲ್ರಿ, ಒಟ್ಟು ಹೊಂಟಿವಿ ಹೊಂಟ್ ಬಿಟ್ಟಿವು.
ಅಲ್ಲೋ, ಊರ್ ಗೊತ್ತಿಲ್ಲಾರ್ದ ಅದ್ ಹೆಂಗ್ ಹೊಂಟಿರು? ಯಾಕಪ್ಪ, ನಿನ್ನ ಮಕ ನೋಡಿದ್ರೆ ಏನೋ ಸಮಸ್ಯೆ ಐತೆ ಅನಸ್ತತಿ, ಏನಾರ ತೊಂದ್ರಿ ಏನ?
ಹಾಂ, ಹಂಗೇನಿಲ್ರಿ. ನಮ್ಗೆ ಬೇಕಾದಾರ ಒಬ್ರು ಮನಿ ಬಿಟ್ಟು ಹೋಗ್ಯಾರ್ರಿ, ಅವ್ರನ್ನ ಹುಡ್ಕೋಂತ ಹೊಟ್ಟಿವಿ ನೋಡ್ರಿ ನಾವು.
ಹರಿಯದಾರು ಏನ್ ಹಿರಿಯರು?
ಹರಿದಾರ ರೀ, ಒಂದ್ ಸ್ವಲ್ಪ ಮನ್ಯಾಗ ಆ ವಯಸ್ಸಾಗಿ ಶಟ್ಕೊಂಡು ಮನಿ ಬಿಟ್ಟು ಬಂದಾರ್ರಿ.
ಅಯ್ಯೋ, ಎಲ್ಲರ ಮನಿ ದಾಸ್ ತೂತವಪ್ಪ, ಏನ್ ಮಾಡುದು? ಇವು ಸುಮ್ನೆ ಇರಂಗಿಲ್ಲ, ಮನ್ಯಾನ ಹೆಣ್ಮಕ್ಳು ಅಂತಿರಲ್ಲ, ಒಟ್ಟ ಸುಮ್ನೆ ಇರಂಗಿಲ್ಲ. ಹಿಂಗಾಗಿ ಮನ್ಯಾಗ ಏನ್ ಹುಟ್ಟುದು ಹೆಣ್ಮಕ್ಳ ಹತ್ರ ಹುಟ್ಟುದಪ್ಪ.
ಹಿರಿಯರ ಇದ ಊರನ್ರಿ?
ಹ್ಞೂನಪ್ಪ, ಇದ ಊರು. ಭಾಳ ಉಪಕಾರ ಪತ್ತಪ್ಪ ನನ್ನ ತಂದು ಬಿಟ್ಟಿದ್ದಕ್ಕೆ. ಪಾಪ ನೀವು ಯಾ ಕೆಲ್ಸದ ಮ್ಯಾಗ ಹೊಂಟಿದ್ರು ಏನ್ ಕತಿನೋ. ಆ ಆ, ನಾನು ನಿಮ್ಗೆ ತೊಂದ್ರೆ ಕೊಟ್ಟೆ.
ತೊಂದ್ರೆ ಕೊಟ್ಟಾನ ಮತ್ತೆ ಹೊಳೆ ಅದನ್ನ ಬಾಯಿ ಬಿಟ್ಟು ಹೇಳ್ತಾನೆ ಈ ಹಿರಿಯ.
ಹೊತ್ತೊಂದು ಭಾಳ ಆಗೈತಿ ಅಂದಂಗ ನೀವೆಲ್ಲಿ ಉಳ್ಕೊಂತೀರಿ?
ಒಂದಿಟ್ಟು ಬಟಾ ಬೈಲಿಗೆ ಹೋಗ್ತೀವಿ ರೀ, ಹೋಗಿ ಒಂದಿಟ್ಟು ಅಡ್ಗೆ ಪಡಿಗೆ ಮಾಡ್ಕೊಂಡು ಊಟ ಮಾಡಿ ಆ, ಅಲ್ಲಿ ಅಲ್ಲಿ ಮಕ್ಕೊಂಡ್ಬಿಡ್ತೀವಿ.
ನಾನು ಇಲ್ಲಿ ಮಠ ಕರ್ಕೊಂಬಂದಿರಪ್ಪ. ಆ ಆ, ನಿಮ್ಗೇನೋ ಅಭ್ಯಂತರ ಇಲ್ಲ ಅಂದ್ರ ನಮ್ಮ ಮನಿಗೆ ಬರ್ರಿಲ್ಲ, ಹೋಗುಣ.
ಏ ಬ್ಯಾಡ ಬ್ಯಾಡ್ರಿ ಹಿರಿಯರ, ನಿಮಗೆ ಯಾಕೆ ತೊಂದ್ರಿ?
ನನಗೇನೂ ತೊಂದ್ರೆ ಇಲ್ಲ. ಮತ್ತು ಇಲ್ಲಿ ಮಠ ಕರ್ಕೊಂಬಂದಿರಿ ನಾನು. ನಮ್ಮ ಮನೆ ಆತಿಥ್ಯ ಸ್ವೀಕರಿಸ್ರಿ, ಬರ್ರಿ ನಮ್ಮ ಮನೆಗೆ ಹೋಗುಣ. ಕತ್ತಲ್ದಾಗ ಎಲ್ಲಿ ಅಂತ ಹೋಗ್ತೀರಿ ಏನು ಎತ್ತ, ಬರ್ರಿ ಹೋಗುಣ.
ಏ ಬ್ಯಾಡ್ರಿ, ನಿಮಗೆ ಯಾಕೆ ತೊಂದ್ರಿ?
ತೊಂದ್ರೆ ಏನ್ ಬಂತ್ರಿ ಹಿರಿಯರ, ಒಬ್ರಿಗೊಬ್ರು ಆಗ್ಬೇಕು. ಬರ್ರಿ ಹೋಗುಣ, ನೀವು ಇಲ್ಲ ಅನ್ನಬಾರ್ದು.
ಹ್ಞೂ ಸರಿ ಆಯ್ತಾಳ್ರಿ.
ಯಾರಿಕಿ ನಮ್ಮ ಮನ್ಯಾಗ ಚಂದುಳಿ ಚೆಲಿವಿ ಆ ಅಡ್ಡಾಡಕತ್ತಾಳ, ಎಷ್ಟು ಚಂದದ ಈಕಿ. ಯಪ್ಪ ಯಪ್ಪ, ನೋಡಕಟ್ಟ ದಪ್ಪದಳ, ಎಷ್ಟು ಚಂದದ ಈಕಿ ಎಂತನ. ಆ ಈಗ ಮಾಗಿದು ಮಾಯಿ ನನಗ್ಯಾಳ.
ಇದ್ಯಾವ್ದೇವ ಪಡ್ಪೋಚಿ ಹಂಗ ಎದಿ ಮ್ಯಾಗ ಬರಕತ್ತಲ್ಲ.
ಏ ಹೋಗ್ಬೇಡ ಚೆಲಿವಿ, ಯಾರು ನೀನು?
ಮೊದ್ಲೇಕ್ ನೀ ಯಾರು ಹೇಳು.
ಲಾ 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 ಲಾ, ನಮ್ಮ ಮನೆಗೆ ಬಂದು ನನ್ನ ಯಾರಂತ ಕೇಳ್ತೀಯಲ್ಲ ಚೆಲಿವಿ. ಮನ್ಯಾಗ ತಗಡು ಮುದುಕರ ಮಕ ನೋಡಿ ನೋಡಿ ಬ್ಯಾಸರಾಗಿ ಹೋಗಿತ್ತು. ಬೆಳದಿಂಗಳ ಬಾಲ್ಯ ತರ ನಮ್ಮ ಮನೆಗೆ ಬಂದು ಯಾರು ಹೇಳ ಚೆಲಿವಿ ನೀನು?
ನೀ ಯಾರು ಹೇಳ ಮೊದ್ಲೇಕ.
ಏನ್ ಚಂದದಿಯ ನೀನು, ಸಿಟ್ಟು ಮಾಡ್ಕೊಂಡ್ರು ಅಷ್ಟು ಚಂದ ಕಾಂತಿಯಲ್ಲ.
ಏ ಪಡ್ಪೋಚಿ, ದೂರ ನಿಂತು ಮಾತಾಡ. ಏನ ಹಂಗ ಮೈ ಮೇಲೆ ಬರ್ತೀಯಲ್ಲ? ಬೇದ ಬೇಗಲಾರ ಹತ್ತಾಕತ್ತಾವಿಲ್ಲ, ಹಂಗ ನಾ ಹಿಂದಕ್ಕೆ ಸರ್ದತ್ ಸರ್ದಿತೀನಿ, ಹಂಗ ಮುಂದಕ್ಕೆ ಮುಂದ ಬರ್ತೀಯಲ್ಲ.
ನೀ ಬೇಕಾದ ಹೇಳು, ನನಗೇನು ಹತ್ತಂಗಿಲ್ಲ. ಆದ್ರ ನಿನ್ನ ನೋಡಿದ್ರ ನೋಡ್ಬೇಕಂತನ ಅನ್ಸುತ್ತ ಚೆಲಿವಿ.
ದೇವೇಂದ್ರ.
ಓ ಮಾತೋಶ್ರೀ ಅವರಿಗೆ ಪ್ರಣಾಮಗಳು.
ಏಯ್ ಅಕ್ಕಿ ಕೊಡಿ ಏನ್ಲ ಮಾತು?
ಯವ್ವ, ಎಷ್ಟು ಚಂದದಳಲ್ಬಿ, ಯಾರಕಿ?
ಏ ಹಾಟೆ, ಹೆಂಗಸರು ಅಂದ್ರ ಜಲ್ ಸುಸ್ತಿ ಅಲ್ಲಲ್ಲೋ. ಅದೊಂದು ಬೀದಿ ಬಿಕಾರಿ ಆಳಿ ಹೊಂಟ ಬಿಟ್ಟೆನ. ಹೆಂಗಸರು ಅಂದ್ರೆ ಬಾಯಿ ತಕೊಂಡ್ ಹೋಗಿ ಬಿಡ್ತತಿ ಹಲ್ಕಟ್ಟ ಬಾಡ್ಯ. ಹಿಡ್ದಿನ ಎಲ್ಲಿ ಹೋಗಿದ್ದಿಲ್ಲ ಮುಡ್ದಾರ.
ಏ ಅದನ್ ಬಿಡ್ಬಿ, ಯಾರು ಬೇಕಿ ಚೆಲಿವಿ ಅದನ್ನ ಹೇಳು.
ಅದಕ್ಕ ತಿನ್ನಕ್ ಕೂಳಿಲ್ಲ, ಮಕ್ಕೊಳಕ್ ಗತಿ ಇಲ್ಲ. ಹಾ, ಅದನ್ನ ನಿಮ್ಮ ಅತ್ತಿ ತಂದು ಇಟ್ಕೊಂಡ. ಯಾರೀ ಇವ್ರು? ಏ ನನ್ನ ಮಗ, ನಿಂದೇನಿಲ್ಲ ಅವು ಕೂಡ ಮಾತು ಹೊತ್ತಾಗೈತಿಲ್ಲ, ಹೋ ಮಕ್ಕೋಬೇಕಿಲ್ಲ, ಸರ್ವತ್ನ್ಯಾಗ ಹಂಗ ಅಡ್ಡಾಡ್ದನ. ನೀರ್ ಕುಡಿಯಾಕಂತ ಬಂದನ್ರಿ. ಆಹಾ, ಅಷ್ಟೊತ್ತನ್ನೂರೊಳಗ ಇವ್ರು ಬಂದ್ರು.
ಯವ್ವ ಯವ್ವೇ ಬಿಡ್ಬಿ, ಸಿಟ್ಟು ಮಾಡ್ಕೋಬೇಡ. ಯಾರು ಹೇಳ್ಬಿ ಆ ಹುಡುಗಿ ಎಷ್ಟು ಚಂದದಳಬಿ ಯವ್ವ.
ಅಯ್ಯೋ ನಿನ್ನ ಬಾಯಾಗ ಶಗಣಿ ಹಾಕ್ಲಿ, ಅದೊಂದು ಬೀದಿ ಬಿಕಾರಿ. ನೀನ್ ಲಗ್ನ ಮಾಡ್ತೀನಂದ್ರ ಲಗ್ನನ ಮಾಡ್ಕೊಳ ಅಲ್ಲಿ ಪಡ್ಪೋಸಿ ಬಾಡ್ಯ. ಬರೇ ಹಿಂಗ ಗನ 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 ಊರ್ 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 ತಿರ್ಗ್ಯಾಡ್ತಿ.
ಯವ್ವ, ಲಗ್ನ ಮಾಡ್ತೀನಿ ಅಂದಿಲ್ಲ, ಹಂಗಾರ ಆ ಹುಡುಗಿನ ನನ್ಗೆ ಲಗ್ನ ಮಾಡ್ತೀಯ?
ಹನಿ ಹನಿ ಜದ್ಕೊಲೇನ? ಏ ಹಲ್ಕಟ್ಟ ಬಾಡೆ, ಅದು ಯಾ ಕುಲದ್ದೈತೆ ಯಾ ಗೋತ್ರದ್ದೈತೆ, ಆಕಿ ಲಗ್ನ ಆಗ್ಯಾಳ. ಹಾ, ಮತ್ತ ಹೊಟ್ಲಿ ಬೇರೆ ಅದಾಳ, ಅಂತಕಿನ್ ಲಗ್ನ ಹಾಕ್ಯಲ್ಲ ಮುಡ್ದಾರ. ಹೇಳು ನಡಿ, ಹೇಳು, ಊಟಕ್ಕೆ ಕೊಡ್ತೀನಿ.
ಹ್ಞೂ, ಅದು ಏನೇ ಯಾಕಿರೋಲ್ದಕ್ಕ ಚಂದ ಭಾಳ ಅದ. ಹಾಂ, ಈಕಿನ ಮಾತ್ರ ಸುಮ್ಮನೆ ಬಿಡಬಾರ್ದು ನಾನು.